ಅದು ಬಹಳ ವ್ಯತ್ಯಾಸಗಳಾಗಿದ್ದಾವೆ. ಯಾಕೆಂದರೆ ಈ ಸಿನಿಮಾ ಮಾಧ್ಯಮಕ್ಕಿಂತ TV ಮಾಧ್ಯಮ, ಅದ್ರ ಮಧ್ಯೆ ಈ ಮೊಬೈಲ್ ಮಾಧ್ಯಮ. ಈ ಮೊಬೈಲ್ ಮಾಧ್ಯಮದಿಂದ ಏನಾಗ್ತದೆ ಅಂದರೆ, ಎಲ್ಲದನ್ನು ನಾವು ಇಲ್ಲೇ ನೋಡ್ತೀವಲ್ಲ, ಸಿನಿಮಾಕ್ಕೆ ಯಾಕೆ ಹೋಗ್ಬೇಕು, ಇನ್ನು ಒಂದು ವಾರದಲ್ಲಿ ಟಿವಿಯಲ್ಲಿ ಬಂದ್ಬಿಡುತ್ತೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಚೆನ್ನಾಗೇ ಮಾಡಿದ್ರು ಕೂಡ ಎಲ್ಲ ಹೋಗೋದಕ್ಕೆ ದೊಡ್ಡ ಪ್ರಾಬ್ಲಮ್ ಆಗಿದೆ. ಇನ್ನೂ ಒಂದು ಏನು ಅಂತಂದರೆ, ಸಾಮಾನ್ಯ ಜನರು ಈ ಸಿನಿಮಾ ನೋಡೋದು ಕಷ್ಟವಾಗಿದೆ. ಪ್ರತಿ ಮಾಲ್ನಲ್ಲೇ ನೋಡ್ತಾರೆ ಸಿನಿಮಾ. ಸಿನಿಮಾ ಒಂದು ವೆರೈಟಿ ಮತ್ತು ಅದರ ಗುಣಾತ್ಮಕದ ದೃಶ್ಯಗಳನ್ನು, ಅದರಲ್ಲಿರ್ತಕ್ಕಂಥ ಕಂಟೆಂಟನ್ನು ನೋಡ್ಬೇಕಂದ್ರೆ ಮಾಲ್ ಥಿಯೇಟ್ರ್ಗಳಲ್ಲಿ ನೋಡಬೇಕು. ಸಿಂಗಲ್ ಥಿಯೇಟ್ರಲ್ಲಿ ಅದು ಅಷ್ಟು ಸುಖ ಸಿಗ್ತಾ ಇಲ್ಲ ಈಗ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ ಆ ತಂತ್ರಜ್ಞಾನ, ಆ ಕಾರ್, ಇದು ಪ್ರೊಜೆಕ್ಟ್ರು, ಆ ಬಲ್ಪು, ಅವ್ರ ಸ್ಕ್ರೀನು ಭಾಳ ಬಂದು ಬಂದು ಉಮಾ ಥಿಯೇಟ್ರ್ನಲ್ಲಿ ಸಿನಿಮಾ ನೋಡ್ಬಿಟ್ಟು ಬೇಸರಾಗಿ ಸಿನಿಮಾ ಥಿಯೇಟ್ರ್ ಏನಪ್ಪ ಈ ನಮೂನಿ ಒಳ್ಳೆಯ ಸಿನಿಮಾಗಳು ಹಂಗೆ ಹೋಗ್ತವೆ ಅಂತ ಅನಿಸ್ತಾ ಇತ್ತು. ಅದು ಹೇಗೋ ನಿಂತೇ ಹೋಯಿತು. ಸಿನಿಮಾಗಳು ಥಿಯೇಟ್ರ್ಗಳು ನಿಲ್ಲಿಸ್ಬೇಕು ಅಂತಲೇ ಏನಾದರೂ ಒಂದು ನೆವಗಳನ್ನು ಒಡ್ಡಿ ನಮ್ಮ ಬೆಂಗಳೂರು ಅಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ 600 650 ಸಿನಿಮಾ ಥಿಯೇಟರ್ಗಳು ಈಗ ಭಾಳ ಮಟ್ಟಿಗೆ 100 120ಕ್ಕೆ ಬಂದು ನಿಂತಿದೆ. ರಂಗಭೂಮಿ ಅದು ಜೀವಂತವಾಗಿದೆ. ನಾವು ಒಂದು ಕಾಲದಲ್ಲಿ 60ನೇ ಇಸ್ವಿಯಿಂದ 60-70ನೇ ಸಾಲದವರೆಗೂ ಸುಮಾರು ಒಂದು 50-60 ನಾಟಕ ಕಂಪನಿಗಳಿದ್ವು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎರಡೂ ಸೇರಿ. ಅದರಲ್ಲಿ ನಮ್ಮದು ಬಹಳ ಪ್ರಮುಖವಾದ company KBR drama company. ಈಗ 97ನೇ ವರ್ಷ ನಡೀತಾ ಇದೆ. 5 ಜನ್ರೇಷನ್. ಅದು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡಿದ್ದು ಪೊಲೀಸ್ ಸಿನಿಮಾಗಳ ನಾಟಕ. ಅದು 1150 ಪ್ರದರ್ಶನ ನಿರಂತರವಾಗಿ ನಡೀತು. ಆ ನಾಟಕಕ್ಕೆ 100ನೇ ನಾಟಕಕ್ಕೂ ಅಣ್ಣವರು ಬಂದಿದ್ದರು. ಆವತ್ತಿನ ದಿವಸ ಅಣ್ಣವ್ರ ಹತ್ರ ಮಾತಾಡುವಾಗ ಹೇಳಿದೆ, ಅಣ್ಣ ಇದು 500 ನಾಟಕ ಆಗುತ್ತೆ, ದಯವಿಟ್ಟು ಬರ್ತೀರಾ ಅಂತೇಳಿ. ಓ ಖಂಡಿತ ಬರ್ತೀನಿ. ಅವ್ರಿಗೆ ಗುಬ್ಬಿ ಥಿಯೇಟ್ರ್ ಅಂದ್ರೆ ಭಾಳ ಅಭಿಮಾನ ಅವ್ರಿಗೆ. ಆದರೆ ನಮ್ಮ ನಾಟಕಗಳು ನಮ್ಮ ತಂದೆಯವ್ರ ಕಾಲದಿಂದನೂ ಅವರು ಬಹಳ ಪ್ರಿಯವಾದ, ನಮ್ಮ ಕುಟುಂಬಕ್ಕೆ ಸೇರಿದವರೇ ಅವರು. ಅಂದಾಗೆ 500 ನಾಟಕಕ್ಕೂ ಬಂದರು. 500 ನಾಟಕ ಸಮಾರಂಭ ಬಹಳ ಖುಷಿಯಾಗಿ ನಡೀತು. ಅಲ್ಲಿ ಇದಾವೆ ಕ್ಲಿಪ್ಪಿಂಗ್ಸ್ ಎಲ್ಲ ಇದಾವೆ. ಅದಾದಮೇಲೆ ನಾನು ಅವ್ರ ಪಕ್ಕದಲ್ಲೇ ಕೂತ್ಕೊಂಡಿದ್ದೆ. ಅಣ್ಣ ಇದು 100 ವರ್ಷ ಆಗುತ್ತೆ, ಸಾರಿ 1000 ನಾಟಕ ಆಗುತ್ತೆ, ಆ 1000 ನಾಟಕಕ್ಕೂ ನೀವೇ ಬರಬೇಕು ಅಂತ. ಆ 1000 ನಾಟಕ ಆಗ್ತದ, ಇದು ಇತಿಹಾಸ ಇದು, ಆ 1000 ನಾಟಕಕ್ಕೂ ನೀವೇ ಬರಬೇಕು ಅಂತ. ಅವ್ರು ಎಂಥ ಮಾತು ಹೇಳಿದ್ರು ಅಂದರೆ, ರಂಗಭೂಮಿ ನನಗೆ ಜೀವ, ನೀವು ಯಾವಾಗ ಕರೆದ್ರೂ ಬರ್ತೀನಿ, 1000 ಅಲ್ಲ 2000 ಆಗಲಿ ನಾನು ಆಸೆ ಪಡ್ತೀನಿ, 1000ಕ್ಕಂತೂ ಬಂದೇ ಬರ್ತೀನಿ, 2000ದ್ದು ನಿಮಗೆ ಬಿಟ್ಟಿದ್ದು ಅಂದರು. ಅಣ್ಣವ್ರು ಬಂದು ಹೋದ 500ನೇ ಪ್ರಯೋಗದಿಂದ ಮತ್ತೆ ಉತ್ತೀರ್ಣ ಸ್ಥಿತಿಗೆ ಏರಿದ ಕಲೆಕ್ಷನ್ನು 1000 ನಾಟಕವಾದ್ರೆ ನಮ್ಮ ಹಿಂತಿರುಗಿ ನೋಡಲಿಲ್ಲ ನಾವು. ಅದು ನಮ್ಮ ಅದೇ ಒಂದು ನಿರ್ದೇಶಕ ಅಂದರೆ ನಾನೇ ಅದರ ನಿರ್ದೇಶಕ. ರಂಗಭೂಮಿಯಲ್ಲಿ ನಿರಂತರವಾಗಿ 1000 ಪ್ರದರ್ಶನ ಕಂಡ ನಿರ್ದೇಶನದ ನಾಟಕ ಅಂದರೆ ಅದು ಪೊಲೀಸ್ ಸಿನಿಮಾ. ಆ ನಾಟಕದಿಂದ ನಮ್ಮ ಕಂಪನಿ ಇತಿಹಾಸದಲ್ಲಿ ಭಾಳ ಇದೆ. ಹಳ್ಳಿ ಹುಡುಗಿ ಮೊದಲನೇ ಫೇಮಸ್ಸು, ಅದಾದಮೇಲೆ ಬ್ರಹ್ಮಚಾರಿ ಫೇಮಸ್ಸು, ಅದಾದಮೇಲೆ ಗುಣಸಾಗರಿ ಫೇಮಸ್ಸು, ಹೀಗೆ ಪರಂಪರೆಯೇ ಇದೆ. ಈಗ ನಮ್ಮ ಸಿನಿಮಾ ಮಾಧ್ಯಮದಿಂದ ಎಷ್ಟೇ ಆಗಿದ್ರೂ ಕೂಡ ನಾಟಕಕ್ಕೆ ಸ್ವಲ್ಪ ಬೆಲೆ ಇದೆ. ಅದು ಉತ್ತರ ಕರ್ನಾಟಕದಲ್ಲಿ ಇದೆ.
ಈ ಉತ್ತರ ಕರ್ನಾಟಕದಲ್ಲಿ ನಮಗೆ ಅದೊಂದು ಗಟ್ಟಿಯಾಗಿ ನಿಂತಿದೆ ಇವತ್ತು. ಅದು ಸಂಸ್ಥೆಗಳು ಭಾಳ ಹೋಗಿದ್ದಾವೆ. ಈಗ ಒಂದು 20-22 ಇದೆ. ಸರ್ಕಾರದ ಸಹಾಯ ಸಾಲದು ಕೊಡ್ತಾ ಇದ್ದಾರೆ. ನಮ್ಮ ಅಕಾಡೆಮಿಯಿಂದ, ನಮ್ಮ ನಿಯಮನವರಿದ್ದ ಕಾಲದಲ್ಲಿ ಆಗ ಸರ್ಕಾರದಿಂದ ನಮಗೆ ಒಂದು ಸಹಾಯಧನ ವರ್ಷಕ್ಕೆ ಅಂತ ಕೊಡ್ತಾ ಇದ್ದಾರೆ. ಅದು ಸಾಕಾಗ್ತಾ ಇಲ್ಲ. ಈಗೆಲ್ಲ ಕಾಲ ಬದಲಾಗಿದೆ. ಎಲ್ಲ 4 ದಿವಸ ಅವ್ರು ಒಳ್ಳೆ ಪಾತ್ರ ಮಾಡಿದ ತಕ್ಷಣ ಅವ್ರು ಸಿನಿಮಾಕ್ಕೆ ಹೋಗ್ಬೇಕು ಅಂತ. ಇವ್ರನ್ನ ಸಾಕೋದು ಭಾಳ ಕಷ್ಟ ಆಗಿದೆ. ನಾವು ಒಂದು ಹೊಸ ಪ್ರಯೋಗವನ್ನು ಏನಾದ್ರು ಮಾಡಬೇಕು ಅಂತ ಹೇಳಿದ್ರೆ ಕಲಾವಿದರ ಕೊರತೆ ಭಾಳ ಆಗಿದೆ. ಕಲಾವಿದರ ಕೊರತೆಗಿಂತ ಕಲಾವಿದರ ಕೊರತೆ ಅಂತೂ ವಿಪರೀತ ಆಗಿದೆ. ಯಾಕಂದರೆ ಒಂದು ನಾಟಕದಲ್ಲಿ ಸ್ವಲ್ಪ ಡ್ಯಾನ್ಸ್ ಪಾನ್ಸ್ ಮಾಡಿ ಹಾಡು ಹೇಳಕ್ಕೆ ಬಂದ್ಬಿಟ್ರೆ ಅವ್ರು ಅಮೆಚೂರ್ಗೆ ಹೋಗ್ಬಿಡ್ತಾರೆ. ಅಮೆಚೂರಲ್ಲಿ ಅವ್ರಿಗೆ 5,000 10,000 ಕೊಡ್ತಾರೆ ದಿವಸಕ್ಕೆ. ನಾವು ತಿಂಗಳಿಗೆಲ್ಲ ಕೊಟ್ಟರು ನಾವು 4,000 5,000 ಕೊಡೋದಿಲ್ಲ. ಕೊಡೋದಿಲ್ಲ, ನಮ್ಮ ಉದ್ಯೋಗನೇ ಅದೇ ಅಷ್ಟೇ ಆಗೋದು. ಹೀಗಾಗಿ ಒಳ್ಳೊಳ್ಳೆ ಕಲಾವಿದರು ಸಿನಿಮಾ ಮತ್ತು ಸೀರಿಯಲ್ ಅಂತ ಹೇಳ್ಕೊಂಡು ಇವತ್ತು ನಮ್ಮ ಸಿನಿಮಾ ಸೀರಿಯಲ್ನಲ್ಲಿ ಎಷ್ಟೋ ಜನ ಕಲಾವಿದರು ನಮ್ಮ ರಂಗಭೂಮಿ ಕಲಾವಿದರೇ ಇದ್ದಾರೆ. ಸಂತೋಷ ಪಡ್ತೀವಿ. ಯಾವುದೇ ಆದರೂ ಕೂಡ ಕನ್ನಡ ಬೆಳಿಬೇಕು. ಒಂದಂತೂ ನಾನು ವಿಷಯ ಹೇಳಿದ್ದೀನಿ, ಕನ್ನಡ ಸಮೃದ್ಧಿಯಾಗಿ ಅಪಶಬ್ದವಿಲ್ಲದೇ ಇವತ್ತಿನ ದಿವಸ ಜನಗಳನ್ನು ರಂಜಿಸ್ತಾ ಇದೆ ಅಂದರೆ ಅದು ಸೀರಿಯಲ್ಗಳು. ಕನ್ನಡವನ್ನು ಬಹಳ ಚೆನ್ನಾಗಿ ಅವರು ಎಲ್ಲಿಯೂ ಕೂಡ ಅದನ್ನು ಅಪಪ್ರಚಾರ ಮಾಡದೆ ಒಂದು ಒಳ್ಳೊಳ್ಳೆ ಸೀರಿಯಲ್, ಆದ ಕನ್ನಡತಿ ಅಂತ ಒಂದು ಸೀರಿಯಲ್ ಬೇರೆ, ಹಾಗೆ ಹಲವಾರು ಸೀರಿಯಲ್ಗಳು. ಭಾಷೆ, ಭಾಷೆ ಗೌರವ, ಭಾಷೆಯಲ್ಲಿ ಒಂದು ಶಬ್ದ ಇದೆ, ಶಬ್ದಕ್ಕೆ ಭಾಷೆ ಇದೆ. ಆ ಶಬ್ದಗಳೇ ಸುಂದರವಾಗಿ ನಿಮ್ಮೆಲ್ಲರ ರಂಜಿಸ್ತಾ ಇದೆ. ನಾಟಕ ರಂಗ, ಸಿನಿಮಾ ರಂಗ ಎರಡೂ ಬೇರೆ ಅಲ್ಲ. ಬರಗೂರು ರಾಮಚಂದ್ರಪ್ಪ ಹೇಳ್ದಂಗೆ ರಂಗಭೂಮಿ ಮೇಲೆ ಬೆಳೆದಿದ್ದೆಲ್ಲ ನಾವು ಗಿಡಗಳು, ಮರಗಳು, ಸಸ್ಯಗಳು, ಬೀಜಗಳು. ಇದು ಒಳ್ಳೆಯದಾಗಲಿ. ಅದ್ರಾಗ ನಮ್ಮ ಶಾಂತಮ್ಮನವರು ತುಂಬ ಕಾಲದಿಂದ ಬಡತನದಿಂದ ಬಂದವರು, ಒಳ್ಳೊಳ್ಳೆ ಪಾತ್ರಗಳು ಮಾಡೋರು. ಇಂಥವ್ರು ಎಲೆಮರೆಕಾಯಿ ಹಾಗೆ ಭಾಳ ಜನ ಇದ್ದಾರೆ. ಆವಾಗ ಅವಾಗ ಮಾತಾಡ್ತಾ ಇದ್ದಾಗ ಯಾರನ್ನ ಗುರುತಿಸ್ಬೇಕು, ಯಾರು ಗುರುತಿಸ್ಬೇಕು ಅಂತ ನಮ್ಮ ಬರಗೂರವ್ರ ಬಳಗ ನಮ್ಮನ್ನು ಒಂದು ಸ್ವಲ್ಪ ಸಂಪರ್ಕ ಮಾಡ್ತಾರೆ. ಯಾಕಂದರೆ ನನಗೆ ಈಗ 76 ವರ್ಷ. 76 ವರ್ಷದಲ್ಲಿ ನನಗೆ ನೆನಪಿದ್ದಂಗೆ 65 ವರ್ಷ ಪಾತ್ರ ಮಾಡಿದ್ದೀನಿ. ನಾನು 8 ವರ್ಷದಿಂದಲೂ ಪಾತ್ರ ಮಾಡೋಕ್ಕೆ ಶುರು ಮಾಡಿದೆ. ಅದು ನನ್ನ ದಾಖಲೆಯೇ ಇದೆ ಎಲ್ಲದು. ಹೀಗಾಗಿ ರಂಗಭೂಮಿ ಮತ್ತು ಸಿನಿಮಾದಲ್ಲಂತೂ ಎರಡಕ್ಕೂ ನನಗೆ ಒಂದು ಯಶಸ್ಸು ತಂದುಕೊಡು. ಒಂದು ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಅದು ನಾನು ನಿರ್ದೇಶನ ಮಾಡಿದ್ದು, ಅದಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತಿಗೂ ಕೂಡ ಆ ಹಾಡುಗಳು ಜನಮಾನಸದಲ್ಲಿ ನೀಡು ಶಿವ ನೀಡಿದ್ರು ಶಿವ ಅಂತ ಹೇಳೋ ಹಾಡು. ಇದಾದ ಮೇಲೆ ಮತ್ತೆ ದಾನಮ್ಮ ದೇವಿ ಅಂತ ಒಂದು ಮಾಡಿ. ಹೀಗೆ ಚಿತ್ರರಂಗ, ರಂಗಭೂಮಿ ಎರಡಕ್ಕೂ ಕೊಂಡಿಯಾಗಿರೋನು ಹೆಚ್ಚು ಕಡಿಮೆ ಈಗ ಪರಿಸ್ಥಿತಿ ನಾನೊಬ್ಬನೇ ಅಂತ ನಾನು ಧೈರ್ಯವಾಗಿ ಹೇಳ್ಬೋದು. ಸಿನಿಮಾ ನೋಡ್ತಾ ಇತ್ತೀಚೆಗೆ ಸಿನಿಮಾ ಆದಮೇಲೆ ನಮ್ಮ ರಂಗಭೂಮಿಯಲ್ಲಿ ಒಂದು ಅದ್ಭುತವಾದ ನಾಟಕವನ್ನು ಬರೆದೆ, ಶಿರಡಿ ಸಾಯಿಬಾಬಾ ನಾಟಕ. ಅದನ್ನು ಎಂ ಕಲಬುರಗಿಯವರಿಂದ ಹಿಡಿದು ಎಲ್ಲರೂ ಆ ನಾಟಕವನ್ನು ಮೆಚ್ಚಿದ್ರು. ಹೀಗೆ ಸಾಧ್ಯವಾದಷ್ಟು ಸಿನಿಮಾನೂ ಮಾಡ್ತೀವಿ, ನಾಟಕನೂ ಮಾಡ್ತೀವಿ. ಒಳ್ಳೆ ಕತೆ ಸಿಕ್ಕರೆ ಸಿನಿಮಾ ಮಾಡ್ತೀವಿ. ಈಗ ಒಂದು ಒಳ್ಳೆ ಕತೆ ಸಿಕ್ಕಿದೆ, ಮಾಡಬೇಕು ಅಂತಿದ್ದೇನೆ, ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಯಶಸ್ವಿ ಆದರೆ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಒಂದು ಹೊಸ ದಾಖಲೆ ಆಗಬಹುದು ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ. ಅದು ವಿಷಯನೇ ಆಗಿದೆ. ಆ ವಿಷಯಕ್ಕೆ ಈ ನಮ್ಮ ಶೇಷಾದ್ರಿಯವ್ರನ್ನು ಮಾತಾಡ್ತಾ ಇದ್ದ ಕೇಳಿದೆ, ಹೀಗಿದೆ ಅನ್ನೋದು. ಇಲ್ಲ, ಇದು ಯಾರೂ ಮುಟ್ಟಿಲ್ಲ ಈ ವಿಷಯನ, ಚೆನ್ನಾಗಿದೆ ಮಾಡಿ ಅಂತ. ಮತ್ತು ಆ ವಿಷಯನ ನಾನು ಹೇಳಬೇಕು ಹೇಳಬಾರ್ದು ಇನ್ನೂ ನಾನು ತೀರ್ಮಾನ ಮಾಡ್ಕೊಂಡಿಲ್ಲ. ಅದು ಇದೆ. ಭಗವಂತ ಕೃಪೆ ಆದರೆ ಎಲ್ಲರೂ ಸೇರಿ ಕನ್ನಡ ಜನತೆಗೆ ನಿಮ್ಮ ಪ್ರೋತ್ಸಾಹದಿಂದ, ಮೀಡಿಯಾ ಪ್ರೋತ್ಸಾಹದಿಂದ ಒಳ್ಳೆಯ ಒಂದು ಕಲೆಗಳನ್ನು ಮತ್ತು ಕೃತಿಗಳನ್ನು, ಭಾಳ ಒಳ್ಳೊಳ್ಳೆ ಸಿನಿಮಾಗಳನ್ನ ನಾನು ಸಿದ್ಧ ಮಾಡಿಟ್ಟಿದ್ದೇನೆ. ಒಂದು ದಾನ ಚಿಂತಾಮಣಿ ಅತ್ತಿಮಬ್ಬೆ, ಭಾಳ ಅದ್ಭುತವಾದ ಸ್ಕ್ರಿಪ್ಟು. ಆಮೇಲೆ ಇನ್ನೊಂದು ನಮ್ಮ ಮೈಸೂರು ಮಹಾರಾಜರ ಕಾಲದಲ್ಲಿ 16ನೇ ದೊರೆಗಳಾಗಿರ್ತಕ್ಕಂಥ ಚಿಕ್ಕದೇವರಾಜ ಒಡೆಯರ ಕಾಲದಿದ್ದಂಥ ಸಂಚಿ ಹೊನ್ನಮ್ಮ. ಹೀಗೆ ಹಲವಾರು, ಆದರೆ ಮಾಡೋದೆಲ್ಲ ಒಳ್ಳೆ ಸಿನಿಮಾಗಳು ಅಂತ ನನ್ನ ಅನಿಸಿಕೆ. ಭಗವಂತ ಒಳ್ಳೆಯದಕ್ಕೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತೀರಾ, ನೀವೆಲ್ಲ ಪ್ರೋತ್ಸಾಹ ಕೊಡ್ತೀರಾ. ಇಷ್ಟು ಸಾರಿ ನಾನು ಮಾತಾಡ್ಸೋಕೆ ಅವಕಾಶ ಕೊಡೋದಕ್ಕೆ ನಿಮ್ಗೆ ಧನ್ಯವಾದಗಳು.